ಈ ಜಲಾಶಯದಿಂದ ಕರ್ನಾಟಕಕ್ಕೆ ಸುಮಾರು ಒಂಬತ್ತು ಲಕ್ಷ ಇಪ್ಪತ್ತಾರು ಸಾವಿರ ಎಕರೆ ಜಮೀನಿಗೆ ನೀರುಣಿಸ್ತಕ್ಕಂಥ ಜಲಾಶಯ ಇದು. ಹಾಗೇನೆ ಆಂಧ್ರಕ್ಕೆ ಆರು ಲಕ್ಷ ಇಪ್ಪತ್ತೈದು ಸಾವಿರ ಎಕರೆಗೆ ನೀರು ಉಣಿಸ್ತಕ್ಕಂಥದ್ದು.
ಮೂರು ಲಕ್ಷ ಚಿಲ್ಲರೆ, ಮೂರು ಲಕ್ಷ.
ಆ ಮೂರು ಲಕ್ಷ.
ಆಂಧ್ರ ಪ್ರದೇಶ.
ಇದೆ ಸರ್. ಸರ್, ಒಂಬತ್ತು ಲಕ್ಷ ಇಪ್ಪತ್ತಾರು ಸಾವಿರ ತಾವು ಹೇಳಿರೋದು ಕರೆಕ್ಟ್
ಆ
ಏಟ್ ಟ್ವೆಂಟಿ ಫೋರ್.
ಇದೆ ಸರ್. ಸರ್, ಒಂಬತ್ತು ಲಕ್ಷ ಇಪ್ಪತ್ತಾರು ಸಾವಿರ ಕರೆಕ್ಟ್ ಇದೆ ಸರ್ ತಾವು ಹೇಳಿರೋದು.
ಏಯ್ ಯಾವನ್ರಿ ನೀವು ಇಂಜಿನಿಯರ್ ಕೆಲಸ ಕೊಟ್ಟವ್ರು?
ಇದೆ ಸರ್, ಇದೆ ಟೋಟಲ್.
ನಿಮಗೆ ಬರ್ಕೊಡೋದೊಂದು ಹೇಳೋದೊಂದ. ಅವರೆಲ್ಲ ಮೂರು ಲಕ್ಷ ಅಂತ ಹೇಳ್ತಾ ಇದ್ದಾರಲ್ರಿ.
ಸರ್, ಒಂಬತ್ತು ಲಕ್ಷ ಇಪ್ಪತ್ತಾರು ಸಾವಿರ ಕರ್ನಾಟಕ.
ಇಲ್ಲ ಇಲ್ಲ ಸರ್, ಇದೆ sir.
ಒಟ್ಟು ಆರು ಲಕ್ಷ ಒಂಬತ್ತು ಲಕ್ಷದ ಇಪ್ಪತ್ತಾರು ಸಾವಿರ ಕರ್ನಾಟಕಕ್ಕೆ, ಆರು ಲಕ್ಷ ಚಿಲ್ಲರೆ ಆಂಧ್ರಕ್ಕೆ, ಎಂಬತ್ತೇಳು ಸಾವಿರ ತೆಲಂಗಾಣಕ್ಕೆ. ಕರೆಕ್ಟಾ?
Seven point two seven point two Andhra, point eight seven Telangana, total seventeen point three three.
ಇಲ್ಲ ನೀವು ಬೇರೆ ಹೇಳ್ತೀರಿ, ಇವ್ರು ಬರ್ಕೊಟ್ಟಿರೋದು ಬೇರೆ.
This is the this is the board the board ready board.
ಬರ್ಕೊಡಿ, ಸರಿ ಇದೆ ಸರ್. ಹದಿನಾರು ಲಕ್ಷ ಟೋಟಲ್ ಸರ್.
ಹ್ಮ್
ಹದಿನಾರು ಲಕ್ಷ ಮೂವತ್ತೆಂಟು ಲಕ್ಷ ಸರ್. ಅದ್ರಲ್ಲಿ ಒಂದು ಕರ್ನಾಟಕ ಬರೋದು ಒಂಬತ್ತು ಲಕ್ಷ ಇಪ್ಪತ್ತಾರು ಲಕ್ಷ ಬರ್ತದೆ ಸರ್.
ಅದಾಯ್ತಪ್ಪ.
ಆಂಧ್ರ
ಹದಿನಾರು ಲಕ್ಷ ಮೂವತ್ತೆಂಟು ಸಾವಿರ ಎಕರೆನಲ್ಲಿ ಒಂಬತ್ತು ಲಕ್ಷದ ಇಪ್ಪತ್ತಾರು ಸಾವಿರ ಕರ್ನಾಟಕಕ್ಕೆ,
ಟೋಟಲ್ ಸರ್. ಕರ್ನಾಟಕ
ಹೌದು ಸರ್.
ಆಂಧ್ರಕ್ಕೆ ಎಷ್ಟು?
ಸರ್. ಆಂಧ್ರ
ಆರು ಲಕ್ಷ ಸಮಥಿಂಗ್ ಬರ್ತದೆ ಸರ್.
ನೀವು ಯಾವ ಇಂಜಿನಿಯರ್ ಕೆಲಸ ಮಾಡ್ತೀನಯ್ಯ ನೀನು?
ಆರು ಲಕ್ಷ ಸರ್, ಕರೆಕ್ಟ್. ಹದಿನಾರು ಲಕ್ಷ ಮೂವತ್ತೆಂಟು ಸರ್. ಹದಿನಾರು ಹದಿನಾರು.
ಹಾ, ನನಗೆ ಈ ಡಿಪಾರ್ಟ್ಮೆಂಟ್ನವರು ಸರಿಯಾಗಿ ತಪ್ಪು ಬರ್ಕೊಟ್ಬಿಟ್ಟಿದ್ದೀರಾ. ಹಾಂ, ಯಾರ್ರೀ ಅವರು? ಕೆ ಯಾರ್ರೀ ಅವರು ನನಗೆ ಬರ್ಕೊಟ್ಟಿರೋರು? ಏಯ್ ಯಾವನ ಅವನು? ಈಗ ಇಂಜಿನಿಯರ್ ಕೊಟ್ಟಿರ್ತಕ್ಕಂಥ ನಂಬರು ಅವ್ರು ಕೊಟ್ಟಿರೋದು ಸರಿ ಅಂತ ಅನ್ಕೊಂಡಿದ್ದೀನಿ. ಒಂದು ವೇಳೆ ಈ ತಪ್ಪಾದ್ರೆ ಆ ಇಂಜಿನಿಯರ್ ಮೇಲೆ ಕ್ರಮ ತಗೋತೀನಿ. ಸರಿ ಇದೆಯಾ? ನಾನು ಹೇಳ್ದದೇ ಕರೆಕ್ಟ್. ಹಾ,
ಆರು ಲಕ್ಷ ಸಮಥಿಂಗ್ ಬರ್ತದೆ ಸರ್. ಆಂಧ್ರ ತೆಲಂಗಾಣ ಸೇರಿ ಆರು ಲಕ್ಷ ಬರ್ತದೆ ಸರ್. ಎರಡು ಇಲ್ರಿ ಸರ್, ಒಂಬತ್ತು ಲಕ್ಷ ಇಪ್ಪತ್ತ ಒಂಬತ್ತು ಲಕ್ಷ ಸರ್.
ನೀನು ನೀನು ಕೂತ್ಕೊ, ನೀನು ನಾನು ಹೇಳ್ತೀನಿ ಅಧಿಕಾರಿಗಳು.
ಒಂಬತ್ತು ಲಕ್ಷ ಇಪ್ಪತ್ತಾರು ಸಾವಿರ ಇದು ಬರುತ್ತೆ ಸರ್. ಒಂಬತ್ತು ಲಕ್ಷ ಇಪ್ಪತ್ತಾರು ಸರ್.
ಈಗ ಒಟ್ಟಿಗೆ ಕರ್ನಾಟಕಕ್ಕೆ ನಾನು ಆಂಧ್ರಕ್ಕೆ ಚೆಕಪ್ ಮಾಡಿ ಹೇಳ್ತೀನಿ, ಒಂಬತ್ತು ಲಕ್ಷದ ಇಪ್ಪತ್ತಾರು ಸಾವಿರ ಎಕರೆ ಎರಡೂ ನಾಲೆಗಳಿಂದ, ಎಡಗಂಡೆ ಬಲದಂಡೆ ನಾಲೆಯಿಂದ, ಎಡದಂಡೆ ನಾಲೆನಲ್ಲಿ ಆರು ಲಕ್ಷ ಮತ್ತೆ ಬಲದಂಡೆ ನಾಲೆಯಲ್ಲಿ ಮೂರು ಲಕ್ಷ ಇಪ್ಪತ್ತಾರು ಸಾವಿರ.
This is the correct figure ಅಲ್ವಾ? ಈ ಯೋಜನೆಯಿಂದ ಕರ್ನಾಟಕ ರಾಜ್ಯದ ಒಂಬತ್ತು ಲಕ್ಷದ ಇಪ್ಪತ್ತಾರು ಸಾವಿರದ ನಾನೂರ ಮೂವತ್ತೆಂಟು ಎಕರೆ ಕರ್ನಾಟಕಕ್ಕೆ, ಆಂಧ್ರ ಪ್ರದೇಶದ ಆರು ಲಕ್ಷದ ಇಪ್ಪತ್ತೈದು ಸಾವಿರದ ತೊಂಬತ್ತೇಳು ಎಕರೆ ಮತ್ತು ತೆಲಂಗಾಣದ ಎಂಬತ್ತೇಳು ಸಾವಿರ ಎಕರೆ. ಸೊ ಇದು ಒಂದು ಅಂತಾರಾಜ್ಯ ಜಲಾಶಯ.